ರತ್ನ, ಗಾನ ಗಂಧರ್ವ, ರಸಿಕರ ರಾಜ, ಕರ್ನಾಟಕದ ಕಣ್ಮಣಿ, ಕನ್ನಡಿಗರ ಆರಾಧ್ಯ ದೈವ ಡಾಕ್ಟರ್ ರಾಜ್ಕುಮಾರ್ ಅವರು ನಮ್ಮೊಟ್ಟಿಗೆ ಇವತ್ತು ಇಲ್ಲಿದ್ದಿದ್ರೆ ನಮ್ಮನ್ನೆಲ್ಲ ಅರಸಿ ಏನ್ ಮಾತಾಡ್ತಾ ಇದ್ರು ಅಂತ, ಅವರು ಯಾವ ತರ ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡ್ತಾ ಇದ್ರು ಅಂತ ಒಂದೆರಡು ಮಾತನ್ನ ಆಡ್ತೀನಿ.
ಎಲ್ಲರದ ಕನ್ನಡ ಕಲಾಭಿಮಾನಿಗಳಿಗೆ, ನನ್ನ ಎಲ್ಲ ಕನ್ನಡದ ದೇವರುಗಳಿಗೆ ಈ ನಿಮ್ಮ ರಾಜ್ಕುಮಾರ್ ಅವರ ನಮಸ್ಕಾರ. ನೋಡಿ, ಈ ದಿವಸ ನಾನಿಲ್ಲ, ಆದ್ರೂ ಪರವಾಗಿಲ್ಲ. ಈ ಕನ್ನಡ ನಾಡು, ನೆಲ, ನುಡಿ, ಜಲ, ಭಾಷೆಗೋಸ್ಕರ ನಾವೆಲ್ಲರೂ ಕೂಡ ಹೋರಾಡಬೇಕಾಗಿದೆ. ಯಾಕಂದ್ರೆ ನಾವು ಯಾವುದೋ ಜನ್ಮದಲ್ಲಿ ಪುಣ್ಯ ಪಡೆದಿದ್ದೀವಿ. ಆ ಯಾಕಂದ್ರೆ ಈ ಮಣ್ಣಲ್ಲಿ ಹುಟ್ಟಿರೋದು ನಮ್ಮ ಯಾವುದೋ ಜನ್ಮದ ಪುಣ್ಯ. ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ಉಸಿರಿರೋ ತನಕ ಇದೇ ನಾಡಿನಲ್ಲಿ ಸೇವೆನ ಮಾಡಬೇಕು. ನಂದಿನ್ನೋ ಜನ್ಮ ಅಂತ ಇದ್ರೆ ಅದೊಂದಲ್ಲ, ಏಳೇಳು ಜನ್ಮ ಅಂತ ಇದ್ರೂ ಕೂಡ ನಾನು ಹುಟ್ಟೋದು ಇದೇ ಕರ್ನಾಟಕದಲ್ಲಿ, ಇದೇ ಕನ್ನಡಿಗರ ಜೊತೆಯಲ್ಲಿ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಆ ಹಾಗಾಗಿ ನಾನು ಏನ್ ಕೊಡಬಲ್ಲೆ ನಿಮ್ಗೆಲ್ಲ? ಆ ನಿಮ್ಮ ಅಭಿಮಾನ ಪ್ರೀತಿಗೆ ನಾನು ಏನ್ ಕೊಡಬಲ್ಲೆ? ನಾನು ಕೊಡಕ್ಕಾಗೋದೊಂದೇ, ನನ್ನ ಪ್ರೀತಿ, ನನ್ನ ಉಸಿರು ನಿಮ್ಮ ಜೊತೆನೇ ಇದ್ದೇ ಇರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಅಭಿಮಾನಿ ದೇವರುಗಳೇ, ನಾನು ಯಾಕೆ ದೇವರು ಅಂತ ಕರಿತೀನಿ ಗೊತ್ತಾ? ನನಗೆ ಅನ್ನ ಕೊಟ್ಟವ್ರು ನೀವು, ಜೀವನ ಕೊಟ್ಟವ್ರು ನೀವು. ಈ ಇಷ್ಟು ಯಂತ್ರಕ್ಕೆ ರಾಜ್ಕುಮಾರ್ನ ಮೂರನೇ ಕ್ಲಾಸ್ ಫೇಲ್ ಆದವ್ರನ್ನ ಕರ್ಕೊಂಡ್ ಬಂದ್ಬಿಟ್ಟು ಡಾಕ್ಟರ್ ರಾಜ್ಕುಮಾರ್ ಮಾಡ್ಬಿಟ್ರಲ್ಲ, ಆ? ಇದಕ್ಕಿಂತ ಇನ್ನೇನ್ ಹೇಳ್ಬೇಕು? ಆ ನಿಜವಾಗ್ಲೂ ಕೂಡ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಆ ಇದೇ ತರ ಪ್ರೀತಿ ನನ್ನೊಟ್ಟಿಗೆ ಯಾವುದೇ ಜನ್ಮದಲ್ಲಿ ಬಂದ್ರು ಕೂಡ ಇದೇ ರೀತಿ ನಿಮ್ಮಲ್ಲಿ ಮಗ ಮನೆಯ ಮಗನಾಗಿರ್ತೀನಿ ಅಂತ ಈ ಮುಖಾಂತರ ಹೇಳಕ್ ಇಚ್ಛೆ ಪಡ್ತೀನಿ. ಆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಅದೇ ರೀತಿ ಇವತ್ತು ನಮ್ಮ ಶ್ರೀ ಮುತ್ತು ಡಾಕ್ಟರ್ ಶಿವರಾಜ್ ಕುಮಾರ್ ಕನ್ನಡ ಯುವಕರ ವೇದಿಕೆ ನಿಜವಾಗ್ಲೂ ಆ ಇಲ್ಲಿರುವಂತಹ ಗಜ ಸರ್ ಆಗಿರ್ಬೋದು ಮತ್ತೆಲ್ಲರೂ, ನಾನು ಯಾಕಂದ್ರೆ ಒಬ್ಬೊಬ್ರು ಹೆಸರು ಹೇಳಿ ಒಬ್ಬೊಬ್ರು ಬಿಟ್ರೆ ಯಾರಿಗೂ ಕೂಡ ಅನ್ಯತಾ ಭಾವಿಸ್ಬಾರ್ದು ಅಂತ. ಹಾಗಾಗಿ ಎಲ್ಲರೂ ಕೂಡ ಎಲ್ಲರಿಗೂ ನಿಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನಿಮ್ಮ ಅಭಿಮಾನಕ್ಕೆ ನಾನು ಸದಾಕಾಲ ಚಿರಋಣಿಯಾಗಿರ್ತೀನಿ ಅಂತ ಈ ಮುಖಾಂತರ ಹೇಳಕ್ ಇಚ್ಛೆ ಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈವಾಗ್ಲಿ. ಅರವತ್ತೈದು ವರ್ಷದ ಕನ್ನಡದ ರಾಜ್ಯೋತ್ಸವದ ಎಲ್ಲರಿಗೂ ಆರ್ಥಿಕ ಮನಪೂರ್ವಕವಾದಂತ ಶುಭಾಶಯಗಳು.